ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ದಾರಿಯುದ್ದಕ್ಕೂ ಒಂಥರ ಬೇಸರ ಇತ್ತು ಎಲ್ರಿಗೂ. ಎಷ್ಟು ಬೇಗ ಇಪ್ಪತ್ನಾಲ್ಕು ಗಂಟೆ ಕಳೀತಲ್ವಾ ಎನ್ನುವ ಹಾಗೆ ಮುಖ ಮಾಡಿಕೊಂಡು ಬರುವಾಗ ವಿರಾಜ್ ಕಾರು ಇದ್ದಕ್ಕಿದ್ದಂತೆ ನಿಂತ್ಬಿಡ್ತು. ಎಷ್ಟೇ ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದ್ರೂ ಆಗಲಿಲ್ಲ. ಏನಾಯಿತು ಎನ್ನುವ ಹಾಗೆ ನೋಡಲು ಕಾರಿಳಿದ. ಅವನಿಗೂ ಏನಾಗಿದೆ ಅಂತ ಗೊತ್ತಾಗ್ಲಿಲ್ಲ. ಆದರೆ ಎಲ್ಲೋ ಎಂಜಿನ್ ಪ್ರಾಬ್ಲಮ್ ಎನ್ನಿಸ್ತು. ಸುತ್ತಮುತ್ತ ನೋಡ್ದ, ಯಾರೂ ಕಾಣಿಸ್ಲಿಲ್ಲ. ಏನಾಯಿತು ಸರ್ ಎಂದು ಸಿರಿ ಕೂಡ ಕಾರಿಳಿದು ಕೇಳಿದಾಗ, ಏನೋ ಇದಕ್ಕೂ ನಿನ್ನಂಗೆ ರೋಗ ಬಂದಿದೆ ಕರ್ಮ ಎಂದು ಗೊಣಗಿ, ಇಲ್ಲಿ ಯಾವ ನರ್ಪಿಳ್ಳೆನೂ ಇಲ್ಲ, ಈಗೇನು ಮಾಡಬೇಕು ಎಂದ್ಕೊಂಡಾಗ, ಸರ್ ಅಲ್ಲಿ ನೋಡಿ ಎಂದು ಒಂದು ಬೋರ್ಡ್ ತೋರಿಸಿದ್ಲು ಸಿರಿ. ಅದರತ್ತ ನೋಡ್ದ, ದೊಡ್ಡ ಬೋರ್ಡ್ ಕಂಡಿತ್ತು, ಆನಂದಾಶ್ರಮ ಎಂದು. ವೃದ್ಧಾಶ್ರಮ ಅನಾಥಾಶ್ರಮ ಕೇಳಿದ್ದೆ, ಇದೇನಿದು ಆನಂದಾಶ್ರಮ ಎಂದ್ಕೊಂಡ. ಇಲ್ಲೇ ಎಲ್ಲೋ ಹತ್ರ ಇರೋ ಹಾಗಿದೆ ಸರ್ ಅನ್ಸುತ್ತೆ, ವಿಚಾರಿಸಿದ್ರೆ ಏನಾದರೂ ಸಹಾಯ ಆಗ್ಬೋದು ಎಂದಳು. ಐನ್ಸ್ಟೀನ್ ಮೊಮ್ಮಗಳೇ, ನಿನ್ಗೊಬ್ಳಿಗೆ ತಲೆ ಇರೋ ಹಾಗೆ ಆಡಬೇಡ. ಕೈಯಲ್ಲಿ ಮೊಬೈಲ್ ಇದೆ, ಹತ್ರದಲ್ಲಿ ಮೆಕ್ಯಾನಿಕ್ ಶಾಪ್ ಇರ್ಬೋದೇನೋ ನೋಡೋಣ. ಉಗುರು ಕಟ್ ಮಾಡೋಕೆ ಯಾರೋ ನಿನ್ನಂಥವ್ರು ಕೊಡಲಿ ಹುಡ್ಕಿದ್ರಂತೆ ಎಂದು ಮೊಬೈಲ್ ನೋಡಲು ಸಿಗ್ನಲ್ ಇಲ್ಲ ಅಂದೇ ಬರ್ತಿತ್ತು. ನೋಡ್ದವನಿಗೆ ಹೆಂಡತಿ ಮುಂದೆ ಒಳ್ಳೆ ಮುಖಭಂಗವಾಗಿತ್ತು. ಥೂ, ಈ ನೆಟ್ವರ್ಕ್ ಕೂಡ ಮಂಡೋದ್ರಿ ಪರಾನೇ ಇದೆ ಎಂದ್ಕೊಂಡ. ಕಣ್ಣಲ್ಲೇ ಈಗ ಹೇಳಿ ಕಾಲ್ ಹೇಗೆ ಮಾಡ್ತೀರಾ ಅಂತ ಎನ್ನುವ ಹಾಗೆ ಪ್ರಶ್ನೆ ಮಾಡಿದ್ಲು. ಏನ್ ಸರ್ ನೆಟ್ವರ್ಕ್ ಇದೆಯಾ ಎಂದ್ಲು. ಅದು ಲೂಸು ನಿನ್ನ ಹಾಗೆ ಎಂದು ಏರೋಪ್ಲೇನ್ ಮೋಡ್ ಮಾಡಿ ಟ್ರೈ ಮಾಡಿದ. ಕಡೆಗೂ ನೆಟ್ವರ್ಕ್ ಸಿಗದೇ ಇದ್ದಾಗ, ಹೇಳ ಹೇಳು, ಎಲ್ಲಿ ಯಾವಾಗ ನೆಟ್ವರ್ಕ ನಿನ್ನ ವಶ ಮಾಡ್ಕೊಂಡೆ, ನಿಂಬೆಹಣ್ಣ ಕುಂಬಳಕಾಯ ಎಂದು ಕೇಳುವಾಗ, ಆಗಲೇ ನಾನು ನನ್ನ ಮೊಬೈಲ್ ನೋಡಿದಾಗ ನೆಟ್ವರ್ಕ್ ಇರಲಿಲ್ಲ, ಅದಕ್ಕೆ ಹೇಳಿದ್ದು ಈ ಆನಂದಾಶ್ರಮ ಹೆಲ್ಪ್ ಆಗ್ಬೋದೇನೋ ಅಂತ ಎಂದ್ಲು. ಎಲ್ಲ ಗೊತ್ತಿದ್ದು ನನ್ನ ಟೈಮ್ ವೇಸ್ಟ್ ಮಾಡೋಕ್ಕೆ ನೋಡಿದ್ಯಾ, ಆಮೇಲಿದೆ ನಿನಗೆ ಎಂದು ಗದರಿ ಆ ಬೋರ್ಡಿನತ್ತ ನೋಡಿದಾಗ ರೂಟ್ ಅವರ ಎಡಕ್ಕೆ ಬರ್ದಿತ್ತು. ಸರಿ, ನೀನು ಗ್ರಾನಿ ಇಲ್ಲೇ ಇರಿ, ನಾನು ಹೋಗಿ ಏನಾದರೂ ಹೆಲ್ಪ್ ಸಿಗುತ್ತಾ ನೋಡ್ತೀನಿ ಎಂದು ಹೊರಟಾಗ, ವಿರಾಜ್ ಸರ್ ನಾವು ಬರ್ತೀವಿ, ಆಶ್ರಮ ದೂರ ಇದ್ರೆ ಎಂದಾಗ ಅಜ್ಜಿ ಕೂಡ, ರಾಜ ಅವಳು ಹೇಳ್ತಾ ಇರೋದು ಸರಿ ಇದೆ ಕಣೋ, ಕರ್ಕೊಂಡು ನಡೆಯೋ ನಾವು ಬರ್ತೀವಿ ಎಂದಿತ್ತು ಅಜ್ಜಿ. ಅವರಿಗೂ ನಿನ್ನೆಯಿಂದ ಒಂದೇ ಕಡೆ ಕೂರೋದು ಮಲ್ಗೋದು ಇಷ್ಟೇ ಆಗಿತ್ತಲ್ವ. ಅವನ ಸ್ನೇಹಿತರು ಅಜ್ಜಿಗೆ ಕಿಂಚಿತ್ತು ಕೆಲಸ ಕೊಡಲಿಲ್ಲ, ಕೊಂಚ ನಡಿಬೇಕು ಅನಿಸಿತ್ತು.
ಸರಿ ಬಾ ಗ್ರಾನಿ ಎಂದವ ಅವಳ ಕಡೆ ನೋಡಿ, ಗ್ರಾನಿನ ಯಾರಾದರೂ ಕರ್ಕೊಂಡು ಬರೋಕೆ ಬೇಕಲ್ವಾ, ಅದಕ್ಕೆ ನೀನು ಬಾ ಎಂದ. ಅಜ್ಜಿಗೆ ಮೊಮ್ಮಗ ಸಿಡುಕ್ತಿರೋದು ಅರ್ಥವಾಗಿತ್ತು. ಹಾಗೆ ಆತ ಮುಂದೆ ನಡೆದಾಗ, ಏನೇ ಆಯ್ತು ಇವನ್ಗೆ, ನಿನ್ನೆ ಸಿಕ್ಕಾಪಟ್ಟೆ ಕಾಡಿಸ್ತಿದ್ದಾನೆ ಎಂದು ಅಜ್ಜಿ ಕೇಳಲು, ನಿಮ್ಮ ಮೊಮ್ಮಗನಿಗೆ ಆಗಾಗ ಮೈ ಮೇಲೆ ಎಲ್ಲ ರಾಕ್ಷಸರು ಬಂದು ಹೋಗ್ತಾರೆ ಬಿಡಿ ಅಜ್ಜಿ ಎಂದು ಸಿಡ್ಕಿದ್ಲು. ಅಜ್ಜಿನ ಕರ್ಕೊಂಡು ಬರೋಕೆ ಯಾರಾದರೂ ಬೇಕು, ನೀನು ಅದಕ್ಕೆ ಬಾ ಎಂದಿದ್ನಲ್ಲ, ಅದಕ್ಕೆ ಕೋಪದಲ್ಲಿ ಆ ರೀತಿ ಹೇಳಿದ್ಲು ಸಿರಿ. ಅವಳ ಸಿಟ್ಟಿನ ಮೂತಿ ನೋಡಿ ಅಜ್ಜಿಗೆ ನಗು ಬಂದಿತ್ತು. ಅಜ್ಜಿ ನಕ್ಕಿದ್ದು ನೋಡಿ, ನಿಮಗೂ ನನ್ನ ನೋಡಿದ್ರೆ ನಗುನ ಅಜ್ಜಿ? ರಾತ್ರಿಯಿಂದ ನಿಮ್ಮ ಮೊಮ್ಮಗನ ಮೈ ಮೇಲೆ ನಾನೇನ ಬಿಡಲಾರಿ ಕಾಮಿನಿ ದೆವ್ವ ಮೆಟ್ಟಿದೆ ಗೊತ್ತಾ, ಒಂದಲ್ಲ ಒಂದು ರೀತಿಯಲ್ಲಿ ಹತ್ರ ಬಂದು ಮತ್ತೆ ಬೈಯೋದು ಹೋಗೋದು ಎಂದು ಮುದ್ದು ಮುದ್ದಾಗಿ ಚಾಡಿ ಹೇಳಿದ್ಲು. ಅಜ್ಜಿಗೆ ನಗು ತಡೆಯೋಕೆ ಆಗ್ತಿಲ್ಲ. ಹೇಳಿ ಅಜ್ಜಿ, ನಿಮ್ಮ ಮೊಮ್ಮಗನಿಗೆ ಯಾವುದಾದ್ರೂ ಹುಡುಗಿ ಹಿಂದೆ ಬಿದ್ದಿದ್ಲಾ? ಅವರೇನಾದರೂ ರಿಜೆಕ್ಟ್ ಮಾಡಿ ಅವಳೇನಾದರೂ ದೆವ್ವ ಆಗಿ ಈ ರೀತಿ ಬಂದು ಹೋಗೋದು ಮಾಡ್ತಾಳಾ ಎಂದು ಮೆತ್ತಗೆ ಕೇಳುವಾಗ ಅಜ್ಜಿಗೆ ನಗುವೋ ನಗು. ಅಜ್ಜಿ, ನಾನು ರಾಯರ ಭಕ್ತೆ, ಏನಾದರೂ ಇದ್ರೆ ಈಗಲೇ ಹೇಳ್ಬಿಡಿ, ಈಗಲೇ ಬೇಕಿದ್ರೆ ಮಂತ್ರಾಲಯಕ್ಕೆ ಹೋಗಿ ರಾಯರ ಪ್ರಸಾದ ತಂದು ಇವ್ರಿಗೆ ತಿನ್ನಿಸ್ಬಿಡ್ತೀನಿ ಎಂದು ಮೊದಲ ಬಾರಿ ಸಿರಿ ಗಂಡನ ಮೇಲಿನ ಕೋಪಕ್ಕೆ ಅಜ್ಜಿ ಬಳಿ ಚಾಡಿ ಹೇಳ್ತಾ ಬೈಯೋದು ನೋಡಿ ಅಜ್ಜಿಗೆ ಒಳ್ಳೆ ಮಜಾ ಬಂತು. ಅಜ್ಜಿ ಮತ್ತಷ್ಟು ಜಾಸ್ತಿ ನಗೋದು ನೋಡಿ, ನಿಮಗೆ ನಗು ಅಲ್ವಾ ಅಜ್ಜಿ, ನನಗೆ ಪ್ರಾಣ ಸಂಕಟ ಎಂದು ಕೊಂಚ ಹುಡುಗಿ ಅಳುಮೊಗ ಮಾಡಿದಾಗ, ಲೇ ತಟ್ಟಿ, ಎಲ್ಲ ಗಂಡಸರ ಮೈ ಮೇಲೂ ಆಗಾಗ ಕಾಮಿನಿ ಮೋಹಿನಿ ಮಂದಾಕಿನಿ ಅಂತ ಕಿಂಕಿಣಿ ಕುಟುಂಬನೇ ಬರುತ್ತೆ. ಅವುಗಳು ಮತ್ತೆ ಮತ್ತೆ ಬರೋದು ನೋಡ್ತಾ ಅಳ್ತಾ ಕೂತ್ರೆ ಇನ್ನೂ ಜಾಸ್ತಿ ಬಂದು ಹೋಗೋದು ಮಾಡ್ತವೆ. ಅದೇ ಅವುಗಳನ್ನು ಓಡಿಸೋಕೆ ಹೆಂಡ್ತೀರು ತಯಾರಾದರೆ ಮತ್ತೆ ಸುಳಿಯೋದೇ ಇಲ್ಲ ಅವು ಎಂದು ಬುದ್ಧಿ ಹೇಳಿತು ಅಜ್ಜಿ. ನಿಮ್ಮ ಮೊಮ್ಮಗನ ಮೈ ಮೇಲಿರೋ ಕಾಮಿನಿನ ಓಡಿಸೋಕೆ ಟ್ರೈ ಮಾಡಿದ್ರೆ ನನ್ನೇ ಓಡಿಸ್ಬಿಡ್ತಾರೆ ಅವರು, ಹೋಗಿ ಅಜ್ಜಿ ಎಂದು ರಾಗ ತೆಗೆದಾಗ, ಅಯ್ಯೋ ಕುಕ್ಕು, ಹುಡುಗ್ರನ್ನ ನಮ್ಮ ದಾರಿಗೆ ತರೋದು ನಮ್ಮ ಕೈನಲ್ಲಿ ಇರುತ್ತೆ ಕಣೆ. ಅವ್ರು ಹೇಗೆ ಅವ್ರಿಗೆ ಬೇಕಾದಾಗ ಬೆಣ್ಣೆ, ಕೋಪ ಬಂದಾಗ ಸುಣ್ಣದ ಹಾಗೆ ಮಾತಾಡ್ತಾರೋ ಹಾಗೆ ಅವ್ರ ಬೆಣ್ಣೆ ಆದಾಗ ಕರಗದೆ ಆಟ ಆಡಿಸ್ಬೇಕು ನೀವು. ನನ್ನ ಮೊಮ್ಮಗ ಬೆಂಕಿ ಇದ್ದಂತೆ, ಆವಾಜ್ ಹಾಕಿದ್ರೆ ವರ್ಕ್ ಆಗಲ್ಲ. ನಿನ್ನ ಮೇಲಿರೋ ಕಾಳಜಿನ ಮುಂದಿಟ್ಕೊಂಡು ಆಟ ಆಡಿ ನೋಡು, ಕೊಂಕಣಕ್ಕೆ ಹೋದರೂ ಮೈಲಾರಕ್ಕೆ ಬಂದಿಳಿತಾನೆ ಎಂದು ಉಪಾಯ ಕೊಡುವಾಗ, ಇದೇ ಆಶ್ರಮ ಎಂದು ಅವರಿಬ್ಬರಿಗೂ ಕೊಂಚ ದೂರದಿಂದ ಕೂಗಿ ಹೇಳಿದ ವಿರಾಜ್. ಅಜ್ಜಿ ಹಾಗೂ ಸಿರಿ ಇಬ್ಬರು ಮಾತಾಡ್ತಾ ಹಿಂದೆ ಬರ್ತಿದ್ದು ನೋಡಿ ಬೇಗ ಬೇಗ ಮುಂದೆ ಹೋಗಿದ್ದ. ಇವರೇನು ಮಾತಾಡ್ಕೊಂಡ್ರು ಎಂದು ಕೇಳುವ ಪ್ರಯತ್ನ ಕೂಡ ಮಾಡಲಿಲ್ಲ ಲಂಕಾಧಿಪತಿ. ಬೆಳ್ಳಗಿನ ಬೋರ್ಡ್ ಮೇಲೆ ತಣ್ಣಗೆ ಬಿಡಿಸಿದ್ದ ಅಕ್ಷರಗಳಲ್ಲಿ ಆನಂದಾಶ್ರಮ ಎಂದು ಬರೆದಿದ್ದು ಮನಸ್ಸಿಗೆ ಒಂಥರ ನೆಮ್ಮದಿ ನೀಡುವಂತಿತ್ತು.
ಆ ಜಾಗ ಒಳ್ಳೆ ಶಾಂತಿವನದ ಹಾಗಿತ್ತು. ಎಲ್ಲರ ಬಳಿ ಬಿಳಿ ವಸ್ತ್ರಗಳಿದ್ವು. ಹಿರಿಯರು ಕಿರಿಯರು ಎಲ್ಲ ರೀತಿಯ ವಯಸ್ಕರರು ಅಲ್ಲಿದ್ರು. ಎಲ್ಲೆಲ್ಲೂ ಹಸಿರಾವರಿಸಿ ನೋಡಲು ಸುಂದರವಾಗಿತ್ತು ಜಾಗ. ಗ್ರಾನಿ, ನೀವಿಲ್ಲೇ ಕೂತಿರ್ತೀರಾ, ನಾನು ಒಳಗಡೆ ಹೋಗಿ ವಿಚಾರಿಸಿ ಬರ್ತೀನಿ ಎಂದ. ವಿರಾಜ್ ಸರ್, ಹೊರಗಡೆ ನೋಡೋಕೆ ತುಂಬ ಸುಂದರವಾಗಿದೆ, ಒಳಗಡೆ ಏನಿದೆ ಅಂತ ನಾವು ಬಂದು ನೋಡ್ತೀವಿ ಎಂದಳು ಸಿರಿ. ಅವಳಿಗೆ ಈ ರೀತಿಯ ಪರಿಸರದ ಮಧ್ಯೆ ಇರುವ ಮನೆಗಳು, ಗುಡಿ, ಗೋಪುರ ಎಲ್ಲವೂ ತುಂಬ ಇಷ್ಟ. ಅದಕ್ಕೆ ಆಸೆ ಕಣ್ಗಳಲ್ಲಿ ಕೇಳಿದ್ಲು. ಏನ್ ಬೇಕಿಲ್ಲ, ಗ್ರಾನಿನ ನೋಡ್ಕೊಂಡು ಇಲ್ಲೇ ಇರು ಎಂದ. ವಿರಾಜ್ ಸರ್ ಎಂದು ಆಕೆ ಬಾಯಿ ತೆರೆಯುವ ಮುನ್ನವೇ, ಲೋ ರಾಜ, ನಾನು ಬರ್ತೀನಿ ಬಿಡೋ ಎಂದಿತ್ತು ಅಜ್ಜಿ. ಅಜ್ಜಿ ಮಾತಿಗೆ ಒಪ್ಪಿ ಆಯ್ತು ಬನ್ನಿ ಎಂದು ಒಳ ನಡೆದ. ಆತನ ಪಾದ ಆಶ್ರಮ ಮೆಟ್ಟಿದ ಕೂಡಲೇ ಬಿಳಿ ಕಪ್ಪು ಬಣ್ಣದ ಮಿಶ್ರಿತ ಕೂದಲನ್ನು ಗಂಟು ಕಟ್ಟಿ ಕಣ್ಣಿಗೆ ಕನ್ನಡಕವನ್ನು ಹಾಕಿ ಬಿಳಿ ಸೀರೆಯಲ್ಲಿದ್ದ ಹೆಂಗಸೊಬ್ಬಳಿಗೆ ತನ್ನವರ್ಯಾರೋ ಬಂದಂತೆ ಭಾಸವಾಗಿತ್ತು. ತಕ್ಷಣ ಕನ್ನಡಕ ಸರಿಪಡಿಸಿಕೊಂಡು ರೂಮಿಂದ ಹೊರಗಡೆ ಹೆಜ್ಜೆ ಹಾಕಿದ್ಲು. ಇತ್ತ ವಿರಾಜ್ ಸಿರಿ ಹಾಗೂ ಅಜ್ಜಿ ಕೂಡ ಅದೇ ದಾರಿಯಲ್ಲಿ ನಡೆದು ಬರ್ತಿದ್ದಾರೆ. ಎಷ್ಟೋ ರೂಮುಗಳಿದ್ವು. ಪ್ರತಿ ರೂಮಿನ ಬಾಗಿಲುಗಳ ಮೇಲೆ ವಿಧ ವಿಧದ ನದಿಯ ಹೆಸರಿತ್ತು. ಪರಿಸರವನ್ನು ರಕ್ಷಿಸಿ, ಉಳಿಸಿ, ಬೆಳೆಸಿ ಎಂದು ತಿಳಿ ಹೇಳಲಾಗಿತ್ತು. ಶ್ರದ್ಧೆ ಎಂದರೇನು, ದೊಡ್ಡ ದೊಡ್ಡ ಜ್ಞಾನಿಗಳ ನುಡಿಮುತ್ತುಗಳಿದ್ವು. ಎಲ್ಲವನ್ನು ನೋಡ್ತಾ ಬರ್ತಿದ್ದ ವಿರಾಜ್. ಅಜ್ಜಿ ಸಿರಿ ದಾರಿಯಲ್ಲಿ ಎದುರಿಗೆ ಕೊಂಚ ದೂರದಲ್ಲಿ ಬರುತ್ತಿದ್ಲು ಆ ಹೆಂಗಸು. ವಿರಾಜ್ ಎಲ್ಲವನ್ನು ಓದುತ್ತಾ ಯಾರು ದೊಡ್ಡ ಪಂಡಿತರೇ ನಡೆಸ್ತಿರ್ಬೇಕು ಈ ಆಶ್ರಮ ಎಂದ್ಕೊಂಡು ಎದುರಿಗೆ ಬರ್ತಿದ್ದ ಹೆಂಗಸಿನ ಕಡೆಗೆ ದೃಷ್ಟಿ ನೆಟ್ಬೇಕು. ಅಷ್ಟರಲ್ಲಿ ಅಮ್ಮ ಎಂದು ಚೀರಿದ ಸಿರಿ ಕೂಗು ಕೇಳಿಸಿತು. ಮಡದಿಗೇನಾಯ್ತೋ ಎಂದು ಆತಂಕದಿಂದ ಅವಳ ಕಡೆಗೆ ನೋಡಿ ಮಂಡೋದ್ರಿ ಎನ್ನುತ್ತಾ ಸಿರಿ ಕೈ ಹಿಡಿದು ಮೇಲೆ ಬೀಸಿ ಅಲ್ಲೇ ಬೆಂಚ್ ಮೇಲೆ ಕೂರಿಸಿದ. ಹಾಕಿದ್ದ ಗ್ರೀನ್ ಮ್ಯಾಟ್ ಅವಳ ಸ್ಯಾಂಡಲ್ಗೆ ಸಿಲುಕಿ ಕಾಲು ಸ್ವಲ್ಪ ಉಳುಕುವಂತೆ ಮಾಡಿತ್ತು. ಏನೇ ನೆಲ ನೋಡ್ಕೊಂಡು ಬರೋದು ಬಿಟ್ಟು ಆಕಾಶದಲ್ಲಿ ಹಾರಾಡ್ತಾ ಬರ್ತಿದ್ದ ಎಂದು ಅದಕ್ಕೂ ಬೈಯಲು ಶುರು ಮಾಡಿದ್ದ ವಿರಾಜ್. ಅವಳಿಗೂ ನೆನ್ನೆಯಿಂದ ಅವನ ಬೈಗುಳಗಳನ್ನ ಕೇಳಿ ಕೇಳಿ ಸಾಕಾಗಿತ್ತೇನೋ. ಹಾರ್ಕೊಂಡು ಬಂದಿದ್ರೆ ಕಾಲು ಉಳುಕ್ತಿತ್ತಾ ಸರ್ ಎಂದು ವ್ಯಂಗ್ಯವಾಗಿ ಉತ್ತರಿಸಿದ್ಲು. ಏನೇ ಇಲ್ಲಿಗೆ ಬರ್ತಿದ್ದಂಗೆ ಬಾಯಿ ಉದ್ದ ಆಗಿದೆ ಎಂದು ಗದರಿದ್ರೂ ಅವಳ ಪಾದವನ್ನು ಮಾತ್ರ ಬಿಡದೆ ನೀವುತ್ತಿದ್ದ. ನಾನು ಬಿದ್ದರೆ ಬೀಳ್ತಿದ್ದೆ, ಕಾಲಿಗೆ ನೋವಾದ್ರೆ ಆಗತ್ತೆ, ನಾನು ಬಿದ್ದೆ ಬನ್ನಿ ಸರ್ ಹೆಲ್ಪ್ ಮಾಡಿ ಅಂತ ನನ್ನ ನಾನು ಕರೆದಿರ್ಲಿಲ್ಲ ಅಲ್ವಾ ಸರ್ ಎಂದು ಅವನನ್ನೇ ಸಿಕ್ಕಿಸಿಕೊಳ್ಳೋ ಹಾಗೆ ಪ್ರಶ್ನೆ ಮಾಡಿದ್ಲು ಸಿರಿ. ನನ್ನೇ ಪ್ರಶ್ನೆ ಮಾಡ್ತಿದ್ಯೇನೆ ಎಂದು ಆತ ಅವಳಿಗೆ ಉತ್ತರಿಸುವ ಮುನ್ನವೇ, ಸರ್ ಯಾರು ನೀವು ಎಂದು ಆ ಆಶ್ರಮದ ಸಿಬ್ಬಂದಿ ಪ್ರಶ್ನೆ ಮಾಡಿದ್ರು. ತಕ್ಷಣ ಅವನ ಕಡೆ ನೋಡಿದವನು, ಅದು ನಾನು ವಿರಾಜ್ ಸಿಂಹಾದ್ರಿ ಅಂತ, ಇವರು ನನ್ನ ಅಜ್ಜಿ ಮತ್ತೆ ಹೆಂಡತಿ ಎಂದು ನಡೆದದ್ದು ಹೇಳಿ, ಸೊ ನನಗೆ ಇಲ್ಲಿ ಕಾರ್ ವ್ಯವಸ್ಥೆ ಮಾಡ್ಕೊಡೋಕ್ಕಾಗತ್ತಾ? ನಮ್ಮ ಕಾರ್ ಇಲ್ಲೇ ಇದೆ, ನಾನು ನನ್ನ ಡ್ರೈವರ್ಗೆ ನೆಟ್ವರ್ಕ್ ಸಿಕ್ಕಿದ ಕೂಡಲೇ ವಿಚಾರ ಹೇಳ್ತೀನಿ, ಅವ್ರ ಕಾರ್ನ ತಗೊಂಡು ಹೋಗ್ತಾರೆ, ನಿಮ್ಮ ಗಾಡಿನೂ ರಿಟರ್ನ್ ಮಾಡ್ತಾರೆ, ಮತ್ತು ನಾನು ಅದಕ್ಕೆ ಪೇ ಕೂಡ ಮಾಡ್ತೀನಿ. ಇಲ್ಲ ಮೆಕ್ಯಾನಿಕ್ ಶಾಪ್ ಇದ್ದರೆ ಹೇಳಿ, ನಂಗನ್ಸೋ ಪ್ರಕಾರ ಇಲ್ಲಿ ಯಾವ ರೀತಿಯ ಶಾಪ್ ಇರಲಿಕ್ಕಿಲ್ಲ ಎಂದು ಕೇಳ್ಕೊಂಡಾಗ ಆಶ್ರಮಕ್ಕೆ ಸಂಬಂಧಪಟ್ಟ ಗಾಡಿ ಅಂತ ಯಾವುದೂ ಇಲ್ಲ ಸರ್. ಇಲ್ಲಿಂದ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟರ್ ಯಾವ ಮೆಕ್ಯಾನಿಕ್ ಶಾಪ್ ಇಲ್ಲ. ನಮಗೆ ಬೇಕಾದ ಮೆಕ್ಯಾನಿಕ್ ಒಬ್ಬರಿದ್ದರು, ಫೋನ್ ಮಾಡಿದ್ರೆ ಬರ್ತಿದ್ರು. ಆದರೆ ಅವರು ತಿರುಪತಿಗೆ ಹೋಗಿದ್ದಾರೆ. ಬೇಕಿದ್ರೆ ನನ್ನ ಸ್ವಂತ ಗಾಡಿ ಇದೆ, ಜೀಪ್ ಅದು ಎಂದರು. ಓಕೆ, ನಾನು ಸೇಫಾಗಿ ವಾಪಸ್ ಕಳಿಸ್ತೇನೆ, ಇದು ನನ್ನ ವಿಸಿಟಿಂಗ್ ಕಾರ್ಡ್ ಎಂದು ಕಾರ್ಡ್ ಕೈಗಿಟ್ಟ ವಿರಾಜ್. ಅಲ್ಲೇ ಇದ್ದ ಕೆಲಸಗಾರನಿಗೆ ಜೀಪ್ ಬಂತೇನೋ ಎಂದು ಆ ವ್ಯಕ್ತಿ ಕೇಳಿದಾಗ, ಇಲ್ಲಣ್ಣ ಬಂದರೆ ಹೇಳ್ತೀನಿ ಎಂದು ಹೋದ ಆ ಹುಡುಗ. ಆಶ್ರಮ ನೋಡ್ತಾ ಯಾಕೋ ವಿರಾಜ್ಗೆ ಅದರ ಬಗ್ಗೆ ಕುತೂಹಲ ಮೂಡಿತು. ಎಷ್ಟೋ ವೃದ್ಧಾಶ್ರಮ ಅನಾಥಾಶ್ರಮ ನೋಡಿದ್ದೀನಿ, ಇದೇನು ಆನಂದಾಶ್ರಮ? ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ನೋಡ್ತಾ ಇದ್ದೀನಿ, ಇದು ಯಾವ ರೀತಿ ನಡೆಸ್ತಾ ಇದ್ದೀರಾ ಎಂದು ಕುತೂಹಲದಿಂದ ಕೇಳಿದ. ಸರ್, ಇದು ಎಲ್ಲ ವಯಸ್ಸಿನವರು ಇರೋ ಜಾಗ. ಮನೆಯಿಂದ ಹೊರಗಾಕುವ ಮಕ್ಕಳಿಂದ ಬೇಸತ್ತ ವೃದ್ಧರಿಂದ ಹಿಡಿದು ಹೆಣ್ಣು ಅಂತ ತಿರಸ್ಕರಿಸಿ ಬಿಸಾಡೋ ಪುಟ್ಟ ಕಂದಮ್ಮ, ಬದುಕಿನ ಮೇಲೆ ಜಿಗುಪ್ಸೆ ಬಂದಿರೋ ಎಲ್ಲ ರೀತಿಯ ಜೀವಿಗಳು ಇರ್ತಾರೆ. ಇಲ್ಲಿಗೆ ಸೇರಿರೋರು ಯಾಕೆ ಬದುಕಬೇಕು, ಯಾರಿಗಾಗಿ ಬದುಕಬೇಕು ಅಂತ ಮನಸ್ಸನ್ನು ಹತೋಟಿಯಲ್ಲಿರಿಸೋ ಪ್ರಯತ್ನ ಮಾಡ್ತೀವಿ. ಬದುಕೇ ಬೇಡ ಅಂತ ನೊಂದು ಆತ್ಮಹತ್ಯೆಯ ಆಲೋಚನೆ ಮಾಡೋರನ್ನು ಬದಲಿಸುತ್ತೀವಿ. ಮನಸ್ಸಿಗೆ ಆನಂದ ಕೊಡೋ ಪ್ರಾಣಾಯಾಮ, ಯೋಗ ಎಲ್ಲ ಮಾಡಿಸ್ತೀವಿ. ಇಲ್ಲಿ ಯಾರೂ ಅನಾಥರಲ್ಲ ಅನ್ನೋ ಭಾವನೆ ಮೂಡುವ ಹಾಗೆ ಮಾಡ್ತೀವಿ. ಮಕ್ಕಳಿಗೆ ಕೈಯಲ್ಲಾದಷ್ಟು ಓದು ಕೊಡ್ತೀವಿ. ಆರೋಗ್ಯ ವೃದ್ಧಿ ಮಾಡುವ ತೋಟಗಾರಿಕೆ ಬಗ್ಗೆ ಅರಿವು ಮೂಡಿಸ್ತೀವಿ. ನಮ್ಮದೇ ಆಯುರ್ವೇದ ಔಷಧಿಗಳನ್ನು ಸಣ್ಣ ಸಣ್ಣ ಊರಿಗೆ ತಲುಪುವ ಹಾಗೆ ನೋಡ್ಕೊಳ್ತೀವಿ. ಕೆಲ ಕಾಯಿಲೆಗಳಿಗೆ ಉಚಿತವಾಗಿ ಔಷಧಿ ಕೊಡ್ತೀವಿ. ಒಟ್ಟಾರೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಜನರ ಬತ್ತು ಹೋದ ಜೀವನದಲ್ಲಿ ಆನಂದ ಮೂಡಿಸೋದೇ ಆನಂದಾಶ್ರಮ ಎಂದು ಹೇಳುವಾಗ ವಿರಾಜ್ಗೆ ಈ ಕಾನ್ಸೆಪ್ಟ್ ತುಂಬ ಹಿಡಿಸ್ತು. ಇದನ್ನು ನಡೆಸ್ತಿರೋ ವ್ಯಕ್ತಿನ ನೋಡಬೇಕು ನಾನು ಎಂದ. ಇಲ್ಲ ಸರ್, ಅವರನ್ನು ನೋಡೋಕ್ಕಾಗಲ್ಲ ಎಂದ ಆ ವ್ಯಕ್ತಿ. ಯಾಕೆ ಎಂದು ವಿರಾಜ್ ಕೋಪಗೊಂಡಾಗ, ಅವರು ದೂರದಲ್ಲಿದ್ದಾರೆ, ವಾರಕ್ಕೊಮ್ಮೆ ಬರ್ತಾರೆ ಎಂದ ಆ ವ್ಯಕ್ತಿ. ಹೋಗ್ಲಿ, ಈ ಆಶ್ರಮ ನಡೆಸ್ತಿರೋ ವ್ಯಕ್ತಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀರಾ, ನಾನು ಮೀಟ್ ಮಾಡ್ತೀನಿ ಎಂದು ಕೇಳಿದಾಗ, ಸರ್ ಅವರು ಈ ಬಾರಿ ಬಂದಾಗ ನಿಮಗೆ ವಿಚಾರ ತಿಳಿಸ್ತೀವಿ ಎಂದ. ಹ್ಞೂ, ಅವ್ರ ಹೆಸರೇನು ಎಂದು ವಿರಾಜ್ ಕೇಳುವಾಗ, ಸರ್ ಅವರು ಎಂದು ಆತ ಬಾಯಿ ಬಿಟ್ಟು ಹೇಳೋ ಮುನ್ನವೇ ರಾಜು ಜೀಪ್ ಬಂತು ಎಂದು ಕೆಲಸದವನು ಹೇಳಿದ. ಸರ್ ಜೀಪ್ ಬಂದಿದೆ, ಹಾಲು ತರೋಕೆ ತಗೊಂಡು ಹೋಗಿದ್ರು, ಬನ್ನಿ ನೀವು ತಗೊಂಡು ಹೋಗಿ ಎಂದು ಹೊರಗಡೆ ಬಂದು ಜೀಪ್ ಕೀ ಕೊಟ್ಟನು ಆ ವ್ಯಕ್ತಿ. Thanks ಎಂದು ಕೀ ಪಡೆದವನು ಕಾರಲ್ಲಿದ್ದ ಚೆಕ್ ಬುಕ್ ತೆರೆದು ಇಪ್ಪತ್ತೈದು ಲಕ್ಷ ಬರೆದು ಕೊಟ್ಟನು. ಸರ್ ಇದೇನು ಬೇಡ ಸರ್ ಎಂದು ಆತ ಹೇಳುವಾಗ, ಈ ಆಶ್ರಮ ನನಗೆ ತುಂಬ ಹಿಡಿಸ್ತು, ಆಶ್ರಮದ ಗುರಿ ನನಗೆ ತುಂಬ ಇಷ್ಟ ಆಯಿತು, ಆಗಾಗ ಬರ್ತೀನಿ, ಒಮ್ಮೆ ಆದರೂ ನಿಮ್ಮ ಓನರ್ನ ಮೀಟ್ ಮಾಡಬೇಕು ನಾನು, ಮಾಡ್ತೀನಿ ಎಂದು ಹೇಳ್ತಾ ಒಮ್ಮೆ ಆ ಆಶ್ರಮದ ಮುಂಬಾಗಿಲು ನೋಡಿದ. ಯಾಕೋ ಅವನ ಮನಸ್ಸು ಮತ್ತೆ ತನ್ನವರು ಯಾರೋ ಇರುವ ಹಾಗೆ ಒತ್ತಾಡ್ತು.
ಮತ್ತೆ ಅದೇ ರೀತಿ ಫೀಲ್ ಆಗ್ತಿದ್ಯಲ್ಲ ತನ್ನಲ್ಲೇ ಹೇಳ್ಕೊಂಡ. ರಾಜ ನಡಿಯಪ್ಪ, ಮಳೆ ಬರೋ ಹಾಗಿದೆ ಎಂದಾಗ ತಲೆ ಆಡಿಸಿ ಗಾಡಿ ಹತ್ತುತ್ತಾ ತನ್ನ ಮಡದಿ ಕಾಲು ಉಳುಕಿದ್ದ ಕಾರಣ ಹತ್ತಲು ಘಾಸಿಯಾಗುತ್ತೆ ಎಂದು ಅರ್ಥ ಮಾಡಿಕೊಂಡು ಹೂವಂತೆ ಎತ್ತಿ ತಾನೇ ಅವಳನ್ನ ಸೀಟ್ ಮೇಲೆ ಕೂರಿಸ್ದ. ಅವನ ಕಾಳಜಿ ಕಂಡು ಖುಷಿಯಾದ್ಲು ಸಿರಿ. ಅಷ್ಟೆಲ್ಲ ಖುಷಿ ಪಡಬೇಡ, ಸಣ್ಣ ಗಾಯ ದೊಡ್ಡದಾದ್ರೆ ಯಾವಾಗಲೂ ನಿನ್ನ ಹೊತ್ಕೊಂಡು ಓಡಾಡಬೇಕಾಗುತ್ತೆ. ಆ ಆಸೆ ಇಲ್ಲ ನನಗೆ, ಅದಕ್ಕೆ ಕೂರಿಸಿದ್ದು. ದಿನ ಸಾಯೋಕ್ಕಿಂತ ಎಂದು ಆತ ಮತ್ತೇನೋ ಹೇಳುವ ಮುನ್ನವೇ ಅವನ ತುಟಿ ಮೇಲೆ ಬೆರಳಿಟ್ಟು, ಗಾಡಿ ಓಡಿಸೋಕೆ ಕೈ ಕಾಲು ಕಣ್ಣುಗಳಿಗೆ ಕೆಲಸ ಕೊಡಿ, ಬಾಯ್ಗಲ್ಲ ಎಂದ್ಲು. ನನಗೆ ಟಕ್ಕರ್ ಕೊಡ್ತೀಯನೆ, ಇದ ನಿನಗೆ ಎಂದು ಕಣ್ಣೋಟ ಕಿರಿದಾಗಿಸ್ಕೊಂಡು ಗಾಡಿ ಹತ್ತುತ್ತಿದ್ದವನಿಗೆ ಅವನ ಬಲಕ್ಕೆ ಯಾರೋ ನಿಂತು ಅವನನ್ನೇ ನೋಡ್ತಿರೋ ಹಾಗೆ ಅನುಭವವಾಯಿತು. ಸುತ್ತ ನೋಡ್ದ, ಯಾರೊಬ್ರು ಕಾಣ್ಲಿಲ್ಲ. ಮತ್ತೇನು ಯೋಚಿಸದೆ ಅಲ್ಲಿಂದ ಮನೆಯತ್ತ ಪಯಣ ಬೆಳೆಸಿದ. ಗಾಡಿ ಶುರುವಾಗಿ ಆತ ಹೋಗೋದೇ ಕಿಟಕಿ ಬಳಿ ನಿಂತು ನೋಡ್ತಿದ್ದ ಹೆಣ್ಣಿನ ಕಣ್ಗಳಲ್ಲಿ ಕಣ್ಣೀರು. ತಕ್ಷಣ ಓಡಿ ಬರುವ ರಾಜು, ಅಮ್ಮ ಯಾಕೆ ನೀವು ಭೇಟಿಯಾಗಲ್ಲ ಅಂದಿದ್ದು? ನಿಮ್ಮ ಬಗ್ಗೆ ಹೇಳ್ಬಾರ್ದು ಅಂತ ಹೇಳಿದ್ದು? ಅವ್ರಿಗೆ ಏನೇ ಸಹಾಯ ಬೇಕು ಅಂದ್ರೂ ಮಾಡು ಅಂತ ಯಾಕೆ ಹೇಳಿದ್ದು ನೀವು? ಅವ್ರು ನಿಮಗೆ ಗೊತ್ತಾ ಎಂದು ತುಂಬ ಪ್ರಶ್ನೆ ಮಾಡ್ದ. ರಾಜು, ಸಮಯ ಬಂದಾಗ ಹೇಳ್ತೀನಿ, ಈಗಿದ್ ತಗೋ ಎಂದು ಅವನಿಗೆ ಅಲ್ಲೇ ಇದ್ದ ಸಕ್ಕರೆ ಬಾಯಿಗೆ ಹಾಕಿದ್ರು. ಯಾಕಮ್ಮ ಸಿಹಿ ಎಂದು ಆತ ಕೇಳಿದಾಗ, ಎಷ್ಟು ವರ್ಷದಿಂದ ಅವನನ್ನು ಕಣ್ ತುಂಬ ನೋಡಬೇಕು ಅಂತ ಆಸೆ ಪಟ್ಟಿದ್ದೆ, ಈಗ ನಿನ್ನಿಂದ ನೆರವೇರ್ತು. ಅವರನ್ನು ಅಷ್ಟು ಹೊತ್ತು ಮಾತಾಡಿಸ್ಕೊಂಡು ನಿಂತ್ಯಲ್ಲ, ಅಷ್ಟು ಸಾಕು ಎಂದು ಚೆಂದದಿ ನಗುತ್ತಾ ಹೋದರು. ಅಮ್ಮ ಯಾಕಿಷ್ಟು ಖುಷಿಯಾಗಿದ್ದಾರೆ? ಅವರು ಇಷ್ಟಕ್ಕೂ ಸಂತೋಷವಾಗಿರೋದು ನಾನು ಇಷ್ಟು ವರ್ಷದಲ್ಲಿ ಒಂದು ದಿವಸನೂ ನೋಡಿರ್ಲಿಲ್ವಲ್ಲ ಮನ್ಸಲ್ಲೇ ಹೇಳಿಕೊಂಡು ಸುಮ್ಮನಾದ ಆ ರಾಜು. ಮುಂದೆ ಹೇಗಿತ್ತು ಎಪಿಸೋಡ್? ಮುಂದಿನ ಸಂಚಿಕೆಯಲ್ಲಿ. ಸಿರಿ, ನೀವು ಹಾಗಾದರೆ ವಿರಾಜ್ಗೆ ಹೇಳ್ದೆ ಇಲ್ಲಿಗೆ ಬಂದ್ರಾ ಎಂದು ಧನುಷ್ ಕೇಳಿದಾಗ ಅವ್ರಿಗೆ ಹೇಳಿದ್ರೆ ಕಳಿಸ್ತಾರಾ ಎಂದ್ಲು. ಹ್ಞೂ, ಹಾಗಾದರೆ ನೀವು ಮೊದಲು ಮನೆಗೆ ನಡೀರಿ, ವಿರಾಜ್ ನೋಡಿದ್ರೆ ಆಕಾಶ ಭೂಮಿ ಒಂದು ಮಾಡ್ತಾನೆ ಅಷ್ಟೆ ಎಂದು ಧನುಷ್ ಹೇಳುವಾಗ, ಇಂಥ ಸಣ್ಣ ಪುಟ್ಟ ಹೋಟೆಲ್ಗೆ ಬರಲ್ಲ ಲಂಕಾಧಿಪತಿ ಎಂದು ಹೇಳ್ತಿದ್ದವಳ ಕಣ್ಣಿಗೆ ವಿರಾಜ್ ಹರೀಶ್ ಜೊತೆಗೆ ಬರೋದು ಕಂಡಿತ್ತು. ಹಾಗಾದರೆ ಈಗ ಹೇಳಿ, ಆನಂದಾಶ್ರಮದಲ್ಲಿರುವ ಆ ಹೆಂಗಸು ಖಂಡಿತವಾಗ್ಲೂ ವಿರಾಜ್ಗೆ ಏನಾಗ್ತಾರೆ? ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.